ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರ ಒತ್ತಕ್ಷರ ಪದಗಳು ಹಾಗೆ ಇವತ್ತಿನ ಹಿತ ನೋಡಿ. ಮಾತನಾಡಿದಂತೆ ಜೀವಿಸಲು ಆಗುವುದಿಲ್ಲ, ಬರೆದಿಟ್ಟಂತೆ ಬದುಕಲು ಆಗುವುದಿಲ್ಲ. ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗದಂತೆ ಬದುಕಿದರೆ ಸಾಕು, ಅದೇ ಸಂತೃಪ್ತ ಬದುಕು. ಈಗ ರ ಒತ್ತಕ್ಷರ ಪದಗಳು. ಮೊದಲನೇದಾಗಿ ಚಿತ್ರ, ಅಸ್ತ್ರ, ಚಂದ್ರ, ಕ್ರಮ, ವಜ್ರ, ಸಂಗ್ರಹ, ಯಂತ್ರ, ದ್ರೌಪದಿ, ಸಂಪ್ರದಾಯ, ಕ್ರಿಯೆ, ಪ್ರಧಾನ, ಶುಕ್ರ, ಗ್ರಹ, ಮಂತ್ರಿ, ಜಾತ್ರೆ, ಚಕ್ರಪಾಣಿ. ಆಶ್ರಮ, ತಾಮ್ರ, ಗ್ರಂಥ, ಪ್ರಧಾನಿ, ವಿಗ್ರಹ, ಶತ್ರು, ಭ್ರಮರ, ಪ್ರೀತಿ, ನಿದ್ರೆ, ದ್ರೋಣ, ಸಾಮ್ರಾಟ, ಅನುಕ್ರಮ, ಕ್ರಾಂತಿ, ಪ್ರಾಣ, ಅಗ್ರಸ್ಥಾನ, ಪ್ರಥಮ. ಏಕಾಗ್ರತೆ, ಗ್ರಾಮ, ನೇತ್ರ, ಮಿತ್ರ, ಮುದ್ರೆ, ತ್ರಿಶೂಲ, ವಕ್ರ, ಡಿಗ್ರಿ, ಪ್ರಸಾದ, ಪುತ್ರ, ಬ್ರಹ್ಮ, ಪ್ರಭೇದ, ದ್ರಾವಿಡ, ಪ್ರಾಚೀನ, ರಾತ್ರಿ, ಪ್ರಾಸ. ಇವೆಲ್ಲ ರ ಒತ್ತಕ್ಷರ ಪದಗಳು ಮತ್ತು ವಿಜಾತಿ ಒತ್ತಕ್ಷರಗಳು ಇವೆಲ್ಲ. ಇಲ್ಲಿ ತ ಒತ್ ತ ಅಕ್ಷರಕ್ಕೆ ರ ಒತ್ತಕ್ಷರ ಬಂದಿದೆ, ಹಾಗಾಗಿ ಅರ್ಧಚಂದ್ರಾಕೃತಿ ಒತ್ತಕ್ಷರ ಅಂತ ಕೂಡ ಕರೀತಾರೆ. ಇವೆಲ್ಲ ಒತ್ತಕ್ಷರ ಪದಗಳು, ರ ಒತ್ತಕ್ಷರ ಪದಗಳಿಗೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.